ತಾದೇಂ ತತ್ತಿನ ತಾದೇಂ ತತ್ತಿನ ತಾದೇ ದೇಂ ದೇಂ ತದಿನ ದೇಂ ದೇಂ ತದಿನ ದೇಂ ತಾಂ ದೇಂ ತಾಂ ದೇಂ ತಾಂ ತೈ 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 ತೈಯ ತೈ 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 ತೈಯ ತೈ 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 ತರುಣರಳ ಆತಿರಲು ತಾತಾಗಿಡುತ್ತ ತರುಣರಳ ಆತಿರಲು ರಶ್ಯ ಮುಖದೊಳಗೀರ್ಪ ತರಣಿಸುತ್ತ ಸುಗ್ರೀವ ಕಂಡು ವಾಲಿಯ ಭಯದಿಯೇ. ತಾಗೃತಗತೀಂ ಕೃತಗತೀಂ ತಾಕೃತಗತೀಂ ನಿತ್ಯಂ ತಾಂ ನಿತ್ಯಂ ತಿತ್ತಂ ತಾಂ ತರಣಿಸುತ್ತ ಸುಗ್ರೀವ ಕಂಡು ವಾಲಿಯ ಭಯದಿ ಸರಸಿ ಜೋತ್ಪವತು ತಾದಿಗಳ ಸರಸಿ ಜೋತ್ಪವತು ತಾದಿಗಳ ಹತ್ತಿರಕ್ಕೆ ಕರೆದಾಗಲವರ.
ವರಡನೆಂದ ಕರೆದೋಗಲವರೊಡನ್ ಎಂದ.
ಬ್ರಹ್ಮಮಾನಸ ಪುತ್ರರಾದ ಜಾಂಬವರೇ, ನೀವಾದರೂ ಸಾಮಾನ್ಯದವರೇ, ಯುಗವನ್ನೇ ಉತ್ತರಿಸಿದಂತಹ ಹಿರಿಯರು ಹಾಗೂ ನನ್ನ ಸೋದರ ಸುತರಾದಂತಹ ಹನುಮ ಚಿರಂಜೀವಿಯು ಅತಿಯಾದ ಶಕ್ತಿಯನ್ನು ಹೊಂದಿರುವ ಹಾಗೂ ನನ್ನ ಬಗ್ಗೆ ಹೇಳುವುದಾದರೆ ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯದೇವರ ಕಂದಮ್ಮನಾಗಿದ್ದೇನೆ. ಇಂತಹ ವ್ಯಕ್ತಿತ್ವ ಇತಿಹಾಸವನ್ನು ಹೊಂದಿದ ಸುಗ್ರೀವ ನಾಮಕನಾದ ನನಗೆ ಈ ಪರಿಸ್ಥಿತಿ. ಇದಕ್ಕೆ ಹೇಳುವುದಲ್ಲವೇ, ಹರಿಣಾಪಿ ಹರೇಣಾಪಿ ಬ್ರಹ್ಮೇಣಾಪಿ ಸುರೈರಪಿ ಲಲಾಟ ಲಿಖಿತ ರೇಖಾ ಪರಿಮಾಷ್ಟಂ ನ ಶಕ್ಯತೆ. ಹಣೆಬರಹವನ್ನು ಯಾರಿಗೂ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಇಲ್ಲವಾದರೆ ಋಷ್ಯಮುಖ ಪರ್ವತದಲ್ಲಿ ತರು ನೆರಳಿನ ಆಶ್ರಯವಂತೂ ಇರಬೇಕಾದ ಪರಿಸ್ಥಿತಿ ಬಂತು. ಇದು ನನ್ನ ಹಣೆಬರಹವಲ್ಲವೇ? ಪ್ರಪಂಚದಲ್ಲಿ ಸೋದರರು ಹೇಗಿರಬೇಕೆಂದು ತೋರಿಸವರು ವಾಲಿಸುಗ್ರೀವರು. ಹಾಗೆ ಪ್ರಪಂಚದಲ್ಲಿ ಸೋದರ ಭಾವನೆಯನ್ನು ಮುರಿದು ದ್ವೇಷವನ್ನು ಸಾಧಿಸಿದವರು ವಾಲಿಸುಗ್ರೀವರೇ. ಆ ಕಾರಣದಿಂದ ಈ ಪರ್ವತದಲ್ಲಿ ಒಂದು ವಸತಿಯನ್ನು ಕಟ್ಟಬೇಕಾದಂತಹ ದುರ್ವಿಧಿ ನನ್ನ ಪಾಲಿಗೊದಗಿತು. ಆದರೆ ಈ ಹೊತ್ತು ನನಗೊಂದು ಸುಖದ ಸೂರ್ಯೋದಯವಿದೆ ಎಂದು ನನ್ನ ಆಂತರ್ಯ ಹೇಳುತ್ತಿದೆ. ಆದ್ದರಿಂದ ನನ್ನ ಮಾತನ್ನು ಆಲಿಸಿ.
ವನರೇಶ್ವರರೆಲ್ಲ ಕೇಳಿ, ವಾನರೇಶ್ವರರೆಲ್ಲ ಕೇಳಿ, ಏನು ಸೋಜಿಗವೆಂದು ಎನಗೀಗ ಬೇಳಿ, ಏನು ಸೋಜಿಗವೆಂದು ಎನಗೀಗ ಬೇಳಿ. ತದಿಂ ತದಿಂ ಧರಣಿ ಪ್ರಕಾಶದಿಂದ ಪಂಪ ತೀರಕ್ಕೆ ಬಂದು, ಧರಣಿ ಪ್ರಕಾಶದಿಂದ ಪಂಪ ತೀರಕ್ಕೆ ಬಂದು, ಇಲ್ಲಿರುವಂತ ವೀರ ಯಾರೆಂದು ನೋಡಿ. ದಿತ್ತಂ ತತ್ತಂ ದಿತ್ತಂ ವಾನರೇಶ್ವರರು ವಾನರೇಶ್ವರರೆಲ್ಲ ಕೇಳಿ.
ಜಾಂಬವ ಹನುಮಾದಿ ಕಪಿ ವೀರರೇ, ಈ ಶಿಖರಾಗ್ರದಲ್ಲಿ ಕುಳಿತು ಕೆಳಗಡೆ ನೋಡಿದರೆ ಕಂದಕ, ಹರಿಯುತ್ತಿರುವ ನದಿಯೇ ಪಂಪಾ ನದಿ. ನದಿ ತೀರದಲ್ಲಿ ಒಂದು ಚೋದಿಗವನ್ನೇ ಕಾಣುತ್ತಿದ್ದೇನೆ. ಧರಣಿ ಪ್ರಕಾಶವನ್ನು ಮೀರಿಸುವ ಪ್ರಕಾಶದಿಂದ ಕಂಗೊಳಿಸುವ ಆ ವೀರ ಬಾಲಕರು ಯಾರಿರಬಹುದು? ಹೀಗಿರಬಹುದೇ? ನನ್ನ ಮೇಲೆ ದುರುಳು ದುರುಳತ್ವವನ್ನೇ ಸಾಧಿಸಿ ಅಗ್ರಜನಾದ ವಾಲಿಯು ತನ್ನ ವೈರಿಯು ಇಡೀ ಪ್ರಪಂಚದಲ್ಲಿಯೇ ಉಳಿಯಬಾರದೆಂಬ ಉದ್ದೇಶದಿಂದ ಆ ಬಾಲಕರನ್ನು ಕರೆಸಿ ನನ್ನನ್ನು ಕೊಲ್ಲಲೆತ್ನಿಸಿದನೇ? ಏನೇ ಇರಲಿ, ವೈರಿ ಆಗಲಿ ಹಿತವಂತರೇ ಆಗಲಿ, ಯಾರೆಂದು ತಿಳಿಯಬೇಕಿದ್ದರೆ ನಾವು ಅಲ್ಲಿಗೆ ಹೋಗಬೇಕಲ್ಲವೇ? ನನಗೆ ಹೋಗಲು ಸಾಧ್ಯವಿಲ್ಲ. ಹನುಮ, ನಿನ್ನಿಂದ ಮಹಾ ಉಪಕಾರ ಆಗಬೇಕಾಗಿದೆ.
ಮಾವ, ಏನದು?
ಕಾರಣೀಕರಂತೆ ಕಾಣುವ ಬಾಲಕರನ್ನು ಸಂಧಿಸಿ ನನ್ನಲ್ಲಿಗೆ ಕರೆತರುವೆಯಾ?
ಆಗಲಿ ಮಾವ, ನನ್ನಿಂದಾದ ಪ್ರಯತ್ನವನ್ನು ಮಾಡುತ್ತೇನೆ.
ಹಾ ಹಾ,
ಕಾರ್ಯದಲ್ಲಿ ಸಫಲತೆಯನ್ನು ಕಂಡು ಬರುತ್ತೇನೆ.
ಆಗಲಿ, ಹೋಗಿ ಬಾ.
ಸಾರಸರಮಾಗಿ ಸುಗ್ರೀವ ಪೇಳಿದ ಮಾತೋರಂತೆ ಕೇಳುತ್ತಾ ಜನದೊಳ್ ಅಲ್ಲಿ ಜಿಗಿದು ಹಾರಿ ನಿಜ ರೂಪವ ಬಿಟ್ಟು ಬಾಲ ಬ್ರಹ್ಮಚಾರಿ ವೇಷವ ತಾಳಿ. ಆ ಆ
ವಿಷಯವು ಸಾರವುಳ್ಳದ್ದೇ.
ಆ
ಏಕೆಂದರೆ ದೂರದಲ್ಲಿ ಕಾಣುವ ಬಾಲಕರನ್ನು ಕಂಡಾಗ ಮನಸ್ಸಿನಲ್ಲಿ ವರ್ಚಸ್ಸನ್ನು ಹೊಂದಿದ್ದಾರೆ.
ಆ
ಬಹಳ ಕಾರಣಿಕರಂತೆ ಕಾಣುತ್ತಿದ್ದಾರೆ. ಯಾವುದಕ್ಕೂ ಅವರ ಇರವನ್ನು ಅರಿಯಲೇಬೇಕಾಗಿದೆ.
ಆ
ಈ ರೂಪದಿಂದ ಹಾರಿ ನಿಜ ರೂಪವನ್ನು ಮರೆಸಿ ಅವರಿಗೆ ಕಾಣಿಸಿಕೊಳ್ಳುತ್ತೇನೆ.
ನಮಸ್ಕರಿಸಿಕೊಂಡೆ ಸ್ವಾಮಿ.
ಪ್ರತಿ ನಮಸ್ಕಾರ ಸ್ವಾಮಿ. ಭೂಮಿಯಲ್ಲಿ ಮಾತನಾಡುವ ದೇವರೆಂದರೆ ಅದು ಬ್ರಾಹ್ಮಣರು. ಶ್ರೇಷ್ಠ ಕುಲಜಾತರಾದ ನೀವು ನಮಗೆ ವಂದಿಸುತ್ತ ಸ್ವಾಮಿ.
ನಮಸ್ಕಾರ ಮಾಡುವುದು ಸರಿಯಲ್ಲ, ಆದರೂ ನಿಮ್ಮನ್ನು ಕಂಡಾಗ ತಲೆಬಾಗಬೇಕೆನಿಸಿ ತಾನಾಗಿಯೇ ತಲೆಬಾಗಿತು.
ಹೌದು. ಹಾ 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 ಹಾ.
ಅದೇನೇ ಇರಲಿ, ನಿಮ್ಮನ್ನು ಕಂಡಾಗ ಒಂದು ವಿಷಯ ಕೇಳಬೇಕೆನಿಸುತ್ತದೆ.
ಏಕೆ ಸಂಶಯ ಪಡುತ್ತಿದ್ದೀರಿ? ಕೇಳಬಹುದಲ್ಲ.
ಅವಲಿಂದ ಬಂದಿರಯ್ಯ ನೀವು ಬಾಲಕರೇ, ಆವಲಿಂದ ಬಂದಿರಯ್ಯ ನೀವು ಬಾಲಕರೇ, ಮುಂದೆ ಆವಲಿಗೆ ಪಯಣವಯ್ಯ ಜಾಣ ಬಾಲಕರೇ. ತಾದಿ ತಾದೈ ಊರದ ಊದು ತಂದೆ ತಾಯಿಗಳ ಯಾರು ಊರದಾವುದು ತಂದೆ ತಾಯಿಗಳ್ಯಾರು ಬಾಲರೇ? ನಿಮ್ಮ ಗೋರಡವಿಗೆ ಕಳುಹಿದದು ಯಾರು ಬಾಲಕರೇ? ಆವಲ್ಲಿಂದ ಬಂದಿರಯ್ಯ ನೀವು ಬಾಲಕರೇ.
ಬಾಲಕರೇ, ನೀವು ಎಲ್ಲಿಂದಲೋ ಬಂದವರೆಂಬುದಕ್ಕೆ ಸಂಶಯವಿಲ್ಲ.
ಹಾ, ಹೌದು.
ಕಾರಣ ನಾವು ಇಲ್ಲಿಯೇ ಚಲಿಸುತ್ತಿರುವವರಾದ್ದರಿಂದ ಇದುವರೆಗೆ ನಿಮ್ಮನ್ನು ಕಂಡದ್ದಿಲ್ಲ.
ಹಾ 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 ಹಾ,
ಅದಕ್ಕಾಗಿ ಕೇಳುತ್ತಿದ್ದೇನೆ, ಇಲ್ಲಿಗಾಗಿ ಬಂದವರೇ ಮುಂದೆಲ್ಲಿಗೆ ಹೋಗುವವರು? ಅಷ್ಟೇ ಅಲ್ಲ, ನಿಮ್ಮನ್ನು ಹೊಡೆದ ಪಡೆದ ಮಾತಾಪಿತಗಳ್ಯಾರು? ಅವರೆಷ್ಟು ನಿಷ್ಕುಳ್ಳಿಗಳಿರಬಹುದು?
ಯಾಕೆ ಹಾಗೆ ಹೇಳುತ್ತೀಯ?
ಕಾನನ ಗಾನನ ಹುಡುಕುವುದೇನು ಬಾಲಕರೇ? ಕಾನನ ಗಾನನ ಹುಡುಕುವುದೇನೋ ಬಾಲಕರೇ? ಸುಂದರಾನನ ಪಡೆಯುವುದೇಕೆ ಜಾಣ ಬಾಲಕರೇ? ಆವಲಿಂದ ಬಂದಿರಯ್ಯ ನೀವು ಬಾಲಕರೇ. ದಿಂದ ತೈ ತೌಂತದಿಂದ ತ ಇಂತ ತಯ್ಯತ ದಿನ ದಿನ
ಎಲ್ಲ ಒಟ್ಟುವರನೆ, ನಮ್ಮ ವರ್ತನೆಯಲ್ಲಿ ಏನು ಬದಲಾವಣೆ ಕಂಡೆ ನೀನು?
ಹಾ, ಓ, ಅದಾ ನಿಮ್ಮ ನೋಟದಲ್ಲೇ ತಿಳಿಯುತ್ತದೆ.
ಹ.
ಪಂಪಾ ನದಿಯ ತೀರದಲ್ಲಿ ಸಂಚರಿಸುವುದಾದರೂ ಸಹ ನಿಮ್ಮ ಮನಸ್ಸು ಬೇರೆ ಏನನ್ನು ಆಲೋಚನೆ ಮಾಡುತ್ತಿದೆ.
ಹಾ ಹಾ ಹಾ
ಏನನ್ನು ಕಳೆದುಕೊಂಡ ರೀತಿಯಲ್ಲಿ ಹುಡುಕುತ್ತೀರಿ.
ಹಾ
ನಿಮ್ಮ ಬದುಕಿನಲ್ಲಿ ಏನೋ ಒಂದು ಕುಂದಾಗಿದೆ ಎನ್ನುವುದು ಸುಂದರವಾದ ಆನನ ಮಾಡಿರುವುದನ್ನು ಕಂಡಾಗಲೇ ತಿಳಿಯುತ್ತದೆ.
ಹಾ, ಹೌದು.
ನಿಮ್ಮನ್ನು ನೋಡುವಾಗ ಪ್ರಾಣರು ಜಾಣವಂತರೆಂಬುದಕ್ಕೆ ಸಂಶಯವಿಲ್ಲ.
ಹಾ ಹಾ,
ಯಾರೆಂಬ ಸತ್ಯ ವಿಷಯವನ್ನು ಹೇಳುವಿರಾ?
ಓಹೋ, ನಮ್ಮ ಪರಿಚಯ ಹೇಳಬೇಕೆ? ಅದಕ್ಕೇನಂತೆ ಹೇಳು.
ದೊರೆಯೊಳತ್ಯಧಿಕವೆನ್ ಎನಿ ಪೈಯೋತ್ಯಪುರ ತಕ್ಕುತ್ತಾಗಿಡ ದೊರೆಯೊಳತ್ಯಧಿಕ ಎಂದೆನಿ ಪೈಯೋತ್ಯಪುರ ಅರಸನ ಸುತರು ನಾವು, ಅರಸನ ಸುತರು ನಾವು. ತತದಿನದೇ ಹೊರಬೀದನಾಜ್ಞೆಯಿನ್ ಅಡವಿಯೊಳು ನಾಲ್ಕು, ಹೊರಬೀದನಾಜ್ಞೆಯಿನ್ ಅಡವಿಯೊಳದಿನಾಲ್ಕು ವರುಷ ಇರಲು ಬಂದೆವು. ವರಪಿತನಾಜ್ಞೆಯಿಂದ ನಾಲ್ಕು ವರುಷವಿರಲು ಬಂದೆವು.
ಎಲ್ಲ ಈ ವಿಪ್ರವಟುವೆ, ಈ ಭರತ ಖಂಡದಲ್ಲಿ ಸೂರ್ಯವಂಶ ಚಂದ್ರವಂಶ ಎನ್ನುವುದು ಅತಿ ಖ್ಯಾತಿಯನ್ನು ಹೊಂದಿದೆ.
ಹಾ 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 ಹಾ
ಅಯೋಧ್ಯ ನಗರದ ಅರಸನಾಗಿ ಮೆರೆದವರು ದಶರಥ ಚಕ್ರವರ್ತಿಗಳು.
ಹಾ ಹಾ
ಅವರಿಗೆ ನಾವು ನಾಲ್ಕು ಮಂದಿ ಮಕ್ಕಳು.
ಹ್ಮ್
ಪಿತೃವಾಕ್ಯ ಪರಿಪಾಲನೆಗಾಗಿ ಹಿರಿಯನಾದ ನಾನು ಹೊರಟು ನಿಂತಾಗ ಮಡದಿ ಸೀತೆ ನನ್ನ ಜೊತೆಗೆ ಬರುವುದಾಗಿ ಗೋಗೆರೆದಳು.
ಹಾ ಹಾ ಹಾ
ನಾವೀರ್ವರು ಹೊರಟು ನಿಂತಾಗ ತಮ್ಮ ಲಕ್ಷ್ಮಣನು ಕೂಡ ನೀನಿಲ್ಲದ ಅಯೋಧ್ಯೆ ನಗರದಲ್ಲಿ ಇರಲು ಮನಸ್ಸು ಬಾರದೆಂದು ನನ್ನ ಜೊತೆಗೆ ಬಂದ.
ಹಾ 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 ಹೌದು, ಮಡದಿ ಸೀತೆಯನ್ನು ಜೊತೆಗೂಡಿಕೊಂಡು ಬಂದೆ ಎಂದು ಹೇಳಿದೆ ಅಲ್ಲ, ಅವಳೀಗ ಇಲ್ಲವಲ್ಲ?
ಅವಳೀಗ ಇಲ್ಲ. ಅದೊಂದು ದೊಡ್ಡ ಕಥೆಯೇ ನಡೆದು ಹೋಯಿತು. ಪಂಚವಟಿ ವನಾಂತರದಲ್ಲಿರುವಾಗ ಪರ್ಣಕುಟೀರದ ಸನಿಹ ಕಾಂಚನ ಮೃಗವೊಂದು ಕುಣಿಯುವುದನ್ನು ಕಂಡು ಅದು ತನಗೆ ಬೇಕೆಂದು ಬಯಸಿದವಳು ಸೀತೆ.
ಹಾ
ಆ ಮೃಗವನ್ನು ಕೊಂಡು ಬರಲು ಹೋದಂತ ಸಮಯದಲ್ಲಿ ರಾವಣನು ಕಪಟ ಸನ್ಯಾಸಿ ವೇಷವನ್ನು ಧರಿಸಿ ಸೀತೆಯನ್ನ ಅಪಹಾರ ಮಾಡಿದ.
ಹಾ ಹಾ ಹಾ
ಶರಣ ಜಟಾಯುವಿನಿಂದ ವಿಷಯವನ್ನು ಅರಿತೆವು.
ಹಾ
ಸೀತೆ ಎಲ್ಲಿಯಾದರೂ ಸಿಕ್ಕುತ್ತಾಳೆ ಎನ್ನುವ ಭ್ರಮೆಯಲ್ಲಿ ಆ ಕಡೆ ಈ ಕಡೆ ಹುಡುಕುತ್ತಾ ಇದ್ದೇವೆ.
ಹ್ಮ್ ಹಾ
ಬಾಲಬ್ರಹ್ಮಚಾರಿಯೇ, ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳುತ್ತೇನೆ.
ಹಾ
ತೋರುವ ಗಿರಿಯವು ಇದರೊಳಗಿರುವ ತಕ್ಕುತ್ತಾಗಿದ ತೋರುವ ಗಿರಿಯವು ಇದರೊಳಗಿರುವ ಯಾರು ನಿನ್ನಯ ಹೆಸರು, ನೀನ್ಯಾರು ನಿನ್ನಯ ಹೆಸರು? ತತ್ತ ದಿನ ದಿನ ಗಿಡದಿ ಬೋರನೆ ತಿಳುಗೆನ ಅತಿ ಭಕ್ತಿ ಭಾವದಿಯೇ, ಬೋರನೆ ತಿಳುಗೆನ ಅತಿ ಭಕ್ತಿ ಭಾವದಿ ಮಾರುತ ಧ್ವಜನೆಂದನು.
ಗೆರೆಯದರೊಳಗಿರುವವನಾರು ಆರು ನಿನ್ನಯ ಪೆದರು.
ಬಾಲ ಬ್ರಹ್ಮಚಾರಿಯೇ, ನೀವಿರುವಂತಹ ಪ್ರದೇಶಕ್ಕೂ ಎತ್ತರವಾಗಿ ಕಾಣುತ್ತಿರುವ ಈ ಗಿರಿ ಯಾವುದು ಎಂದು ಸೂಕ್ಷ್ಮವಾಗಿ ಗ್ರಹಿಸಿದರೆ ಯಾರೋ ವ್ಯಕ್ತಿಗಳು ಆ ಕಡೆ ಈ ಕಡೆ ಸಂಚರಿಸಿದಂತೆ ಕಾಣುತ್ತದೆ.
ಹಾ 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 ಹಾ
ಅವರಿಗೂ ನಿನಗೂ ಏನಾದರೂ ಸಂಬಂಧವಿದೆಯೇ?
ದೇವಾ, ಅವರ ಬಗ್ಗೆ ಸರಿಯಾಗಿಯೇ ಗ್ರಹಿಸಿದ್ದೀರಿ.
ಜೀಯ ನೀವೇಗೆಂದ ವಾನರರಾಯ ಸಚಿವರು ನಾವು, ವಾನರರಾಯ ಸಚಿವರು ನಾವು, ನಮ್ಮಯ ತಾಯಿ ತಂಗಿ ತದಿಯ ಕಪಿಕುಲ ಸಾರ್ವಭೌಮಂಗೆ. ವಾಯುವನ್ನಯ ತಾತ, ವಾಯುವೆನ್ನಯ ತಾತ ಎನ್ನ ಬಿದೆಯ ಘನುಮನೆಂದು, ಎನ್ನ ಬಿದೆಯ ಗನುಮನೆಂದು ಮಿಕ್ಕಿನ ಮಾಯೆಯವರವೆನ್ನೆನುತ ನುತಿಸಿದನು ಪದ ಕೆರಗಿ. ಆ ಆ ಆ ಆ
ಶ್ರೀರಾಮಚಂದ್ರ, ಪಂಚಾಧ್ಯಕ್ಷನು ಪಾವನ ಮೂರ್ತಿಯಾದ ನಿನ್ನ ಪಾದ ಪದ್ಮಗಳಿಗೆ ಹನುಮ ಮಾಡುವ ಪ್ರಣಾಮಗಳು.
ಹಾ ಹಾ
ಮಹಾಗುಣನಿಧಿಯಾದ ನಿನ್ನೊಡನೆ ನನ್ನ ಮೂಲ ಸಂಗತಿಯನ್ನು ಹೇಳಬೇಕಾಗಿದೆ.
ಹಾ ಹಾ
ಅನತಿ ದೂರದಲ್ಲಿ ಕಾಣುವ ವೃಕ್ಷದ ನೆರಳನ್ನಾದು ಬೆಳವಣಿಗೆಯ ಕಪಿಗಳನ್ನು ಕೂಡಿಕೊಂಡು ಇರುವವನೇ ಸೂರ್ಯ ಸಂಜಾತನಾದ ಸುಗ್ರೀವ.
ಹಾ ಹಾ
ಆತನಿಗೆ ಅಳಿಯನೂ ಹೌದು, ಮಂತ್ರಿಯೂ ಹೌದು. ಆತನ ತಂಗಿಯಾದ ಅಂಜನೆಯ ಹಾಗೂ ಪ್ರಾಣರೂಪ ಧರಿಸಿದ ವಾಯುದೇವನಿಂದ ಪ್ರಪಂಚದ ಬೆಳಕನ್ನು ಕಂಡವನು. ಅಂಜನೆಗೆ ಜನಿಸಿದರಿಂದ ಆಂಜನೇಯನೆಂದು ಪಾವಮಾನಿಯಿಂದ ಕರೆಯಲ ಕರೆಯುತ್ತಾರೆ, ಪಾವನ ಸಂಜಾತನೆಂದು ಕರೆಯುತ್ತಾರೆ, ಹನುಮಂತನೆಂದು ನನ್ನ ನಾಮಧೇಯವಿದೆ.
ಹಾ ಹಾ ಯಾರು ನೀನು? ಹನುಮನೇ? ಸಾಕು ಮುಚ್ಚು ಬಾಯಿ.
ಮರುಳು ಮಾತನ್ನೊಳು ಉದುರುವುದೇತಕ್ಕೆ, ಮರುಳು ಮಾತನ್ನೊಳು ಉದುರುವುದೇತಕ್ಕೆ ನರಳುತ್ತ ಬ್ರಹ್ಮಚಾರಿ, ನೀನು ನರಳುತ್ತ ಬ್ರಹ್ಮಚಾರಿ. ಮರುಳು ಬಗೆ ಕೇಳಿರುವ ಭೀಕರ ಬೆಳವರುವಂತನು.
ಎಲಾಯಿ ಓಟು ಬ್ರಾಹ್ಮಣನೇ, ಯಾರೊಡನೆ ಈ ಮರಳು ಮಾತನ್ನಾಡುತ್ತಿರುವೆ?
ಹಾ ಹಾ
ಶ್ರೇಷ್ಠ ಕುಲಜಾತರಾದ ನೀವು ಸಭೆ ನುಡಿಯನ್ನಾಡುವುದು ಸಲ್ಲ.
ಹಾ ಹಾ
ಆಡಿದರೆ ಅದಕ್ಕೆ ಮರುತರವನ್ನು ಹೇಳಬೇಕಾಗುತ್ತದೆ.
ಹಾ
ಈ ಪ್ರಪಂಚದಲ್ಲಿ ಹನುಮನ ಬಗ್ಗೆ ತಿಳಿಯದವರು ಯಾರಿದ್ದಾರೆ ಹೇಳು?
ಹಾ
ಹನುಮನೆಂದರೆ ಮಹಾಕಾಯವನ್ನು ಹೊಂದಿದವನು, ವಜ್ರಕಾಯನೂ ಆಗಿದ್ದಾನೆ.
ಹಾ ಹಾ
ಹನುಮಂತನ ವೇಷ ಮಾಡಿಕೊಂಡು ಬಂದಿದ್ದೀಯ ಎನ್ನಲು ಸಾಧ್ಯವಿಲ್ಲ.
ಹಾ
ಕಾಯದಲ್ಲಿ ಕ್ಷೀಣನಾಗಿದ್ದೆ, ಯಾಕೆ ಇಂಥ ಸುಳ್ಳನ್ನಾಡುತ್ತಿರುವೆ?
ಶ್ರೀರಾಮ, ನಿಮ್ಮ ಎದುರು ಎದುರು ಬರುವಾಗ ವೇಷ ಮಾಡಿಕೊಂಡೇ ಬಂದಿದ್ದೇನೆ.
ಹಾ ಹಾ
ಈಗ ನಿಜ ರೂಪವನ್ನು ತೋರುತ್ತೇನೆ ನೋಡು.
ನಿಜವೇ ಜಯಿದ ನೋಡು ಹನುಮಂತನ ನಿನ್ನ, ನಿಜವೇ ಜಯಿದ ನೋಡು ಹನುಮಂತನ ನಿನ್ನ ಭಜಕನಾಗಿರುವೇನಯ್ಯ, ನಿನ್ನ ಭಜಕನಾಗಿರುವೇನಯ್ಯ. ತತದಿನದೇ ಅಜದೂರಾದಿಗಳು ಪೂಜಿಸುವಂತ ಪಾದದ, ಅಜದೂರಾದಿಗಳು ಪೂಜಿಸುವಂತ ಪಾದದ ನಿಜ ಭಕ್ತಿ ನೀಡೋ ರಾಮ. ಅಜದೂರಾದಿಗಳು ಪೂಜಿಸುವಂತ ಪಾದದ ನಿಜ ಭಕ್ತಿ ನೀಡು ರಾಮ.
ರಾಮ ರಾಮ, ಅಲ್ಯೋಧ ಅಲ್ಯೋದ್ಧಾರ ಮಹಾಂತ ಗುಣನಿಧಿಯಾದ ನಿನ್ನ ಪಾದ ಪದ್ಮಗಳಿಗೆ ಹನುಮನ ಅಭಿವಂದನೆಗಳು.
ಹಾ ಹಾ
ನಿಮ್ಮಗಳ ಇರುವನ್ನು ತಿಳಿದು ಬಾ ಎಂದು ನಮ್ಮ ಕಣ್ಣಿಗೆ ಕಾಣುವಂತ ಸುಗ್ರೀವನೇ ಕಳುಹಿದ.
ಹಾ
ಈ ಬ್ರಾಹ್ಮಣ ರೂಪದಲ್ಲಿ ಬರಲು ಕಾರಣ ನಮಗೆ ಹಿತರೋ ನಮಗೆ ಅಹಿತ ಘಟನೆಯನ್ನು ನಡೆಸಲು ಬಂದವರು ಎಂದು ತಿಳಿಯಲು ಈ ಒಟು ರೂಪದಲ್ಲಿ ಬರಬೇಕಾಯಿತು.
ಹಾ
ಅಜ ಸುರಾದಿಗಳು ಸದಾಕಾಲ ಭಜಿಸುವ ನಿನ್ನ ಪಾದ ಸೇವೆಯನ್ನು ನಿರಂತರವಾಗಿ ನನಗೆ ಕರುಣಿಸು. ನಿನ್ನಲ್ಲಿ ನನ್ನ ನಿಜ ಭಕ್ತಿಯನ್ನು ತೋರಲು ಅವಕಾಶ ಮಾಡಿಕೊಡು. ಈಗ ನನ್ನ ಮಾತಿನಲ್ಲಿ ನಂಬಿಕೆ ಇತ್ತು ದೇವಾ.
ಸಾಕು ಸಾಕು, ಬೆಳೆದದ್ದು ಸಾಕು.
ಸಾಗಯ್ಯ ಬೆಳೆದುದು ಪೂಮ ಪಾತಾಳ, ತೈ ತೈ ತಯ ತೈ ತೈ ತಯ ತೈ ತೈ.
ಆ ಕೈಯ ಬೆಳೆದುದು ಓಯೋ ಪಾತಾಳ ಲೋಕವ ನಡುಗಿಸಿತು, ಪಾತಾಳ ಲೋಕವ ನಡುಗಿಸಿದೆ. ಏಕ ಪಿವರ ಮೊದಲಂತವ ಕರಿತು, ಏಕ ಪಿವರ ಮೊದಲಂದವ ಕರಿತು ವಿವೇಕದ ಮತಿಯೇ ಎಂತೋ. ಏಕ ಪಿವರ ಮೊದಲಂದವ ಕರಿತು ವಿವೇಕದ ಮತಿಯೇ ಎಂತೋ.
ಸಾಕು ಸಾಕು ಸಾಕು, ಬೆಳೆದದ್ದು ಸಾಕು. ಭೂಮಿಯಿಂದ ಆಕಾಶದವರೆಗೆ ಬೆಳೆದು ಬಿಟ್ಟಿದ್ದೀಯಲ್ಲ. ನಿನ್ನ ಬೃಹತ್ಕ ನೀನು ಬೃಹತ್ಕಾರದಿಂದ ಬೆಳೆದ ಕಾರಣ ನಿನ್ನ ಭಾರಕ್ಕೆ ಪಾತಾಳವು ನಡುಗಿರಬೇಕು.
ಹಾ
ನಾನು ಆಲೋಚನೆ ಮಾಡುವುದು ಹೀಗೆ, ಕೇವಲ ಕಪಿಯಾದ ನೀನು ಮಾನವರಿಗೆ ಇರುವಂತ ವಿವೇಕಮತಿಯನ್ನು ಹೊಂದಿದ್ದಿ, ಸುಜ್ಞಾನವಂತನೂ ಆಗಿದ್ದಿ.
ಹಾ
ಆದರೆ ನಿನ್ನ ಮುಖ ಈ ರೀತಿಯ ಭಿನ್ನ ಹೊಂದಲು ಕಾರಣವೇನಯ್ಯ?
ಹಿಂದೆ ಬಾಲ್ಯದೋಳನ್ನ ಮಾತೆ ಅಂಜನ ದೇವಿಯೇ, ಹಿಂದೆ ಬಾಲ್ಯದೋಳನ್ನ ಮಾತೆ ಅಂಜನ ದೇವಿ ಎಂದ ಉಪದೇಶದಲ್ಲಿ ಸಂದರ್ಶನದಿ ಜನ್ಮ ಸಫಲವಾಯಿತು, ಸಂದರ್ಶನದಿ ಜನ್ಮ ಸಫಲವಾಯಿತು, ದಯದಿಂದ ಇಟ್ಟ ಈಯೋ.
ಶ್ರೀರಾಮಚಂದ್ರ.
ಹಿಂದೆ ಬಾಲ್ಯದೊಳನ್ನ ಮಾತೆ ಅಂಜನ ದೇವಿ ಎಂದ ಜಗದಲ್ಲಿ.
ರಾಮಚಂದ್ರ, ಅಂಜನಾದೇವಿಯಿಂದ ಪ್ರಪಂಚದ ಬೆಳಕು ಕಂಡ ತಕ್ಷಣವೇ ಹಸಿವಿನಿಂದ ತತ್ತರಿಸಿದಾಗ ಆಕಾಶದಲ್ಲಿ ಕಂಡ ಸೂರ್ಯನನ್ನು ಹಣ್ಣೆಂದು ಭಾವಿಸಿ ಭೂಮಿಯಿಂದ ಆಕಾಶದೆಡೆಗೆ ಜಿಗಿದೆ.
ಹಾ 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 ಹಾ
ಆಗ ಮೂರು ಲೋಕಾಧೀಶ ದೇವೇಂದ್ರನು ಜಗದ ನಿಯಮಕ್ಕೆ ವಿರೋಧವಾಗಿ ನಾನು ಮಾಡುವ ಕೆಲಸವನ್ನು ವಿರೋಧಿಸಿ ನನ್ನನ್ನು ತಡೆದು ನನ್ನ ಮುಖಕ್ಕೆ ಆತನು ವಜ್ರಘಾತವಾಯಿತು.
ಹಾ ಹಾ ಹಾ
ಆದ್ದರಿಂದ ಹನುಮಂತ ಎಂಬುದಾಗಿಯೂ ನನ್ನನ್ನು ಕರೆಯುತ್ತಾರೆ.
ಹಾ
ಹುಟ್ಟಿದಾಗಲೇ ನನ್ನ ಮಾತೆ ನನಗೆ ಉಪದೇಶವಿತ್ತಿದ್ದಳು.
ಹಾ
ಏನೆಂದರೆ, ಯಾವಾತ ನಿನ್ನ ಕಿವಿಯಲ್ಲಿ ಕಿವಿಯಲ್ಲಿರುವ ಕುಂಡಲಿಯನ್ನು ಗುರುತಿಸುತ್ತಾನೋ ಅವನೇ ನಿನ್ನ ಸ್ವಾಮಿ ಎಂದು ಹೇಳಿದರು.
ಹಾ ಹಾ
ನನ್ನ ಕಣ್ಣಿಗೆ ಕಾಣುವ ಕೋದಂಡಧರನು ಅಜಾನುಭಾವವಾದ ನೀನೇ ನನ್ನ ದೇವ, ನಿನ್ನ ಶಾಶ್ವತ ಭಜಕನಾಗುತ್ತೇನೆ.
ಹಾ ಹಾ.
ಅದು ಅಲ್ಲದೆ ಸುಗ್ರೀವನೆನ್ನುವ ಮರ್ಕಟ ನಿನ್ನ ಪಾದಾನುಗ್ರಹ ಬಯಸಿದ್ದಾನೆ. ಮುಖ್ಯವಾದ ವಿಷಯವನ್ನು ಆತನ ಬಾಯಿಂದ ಕೇಳಬಹುದಲ್ಲ ಸ್ವಾಮಿ.
ಹಾಗಾದರೆ ಇನ್ನು ತಡ ಮಾಡುವುದರಲ್ಲಿ ಅರ್ಥವಿಲ್ಲ. ಪಂಪ ಸರೋವರದಿಂದ ಆ ಕಡೆಗೆ ಹೋಗಬೇಕಲ್ಲ.
ಈ ಕಲ್ಲು ಮುಳ್ಳಿನ ಪಥದಲ್ಲಿ ನೀವು ಹೋಗುವುದು ಅತಿ ಕಠಿಣ.
ಹಾ.
ಆದ ಕಾರಣ ಬೆಳೆದು ನಿಂತ ನನ್ನ ಹೆಗಲನ್ನೇರಿ ಇಲ್ಲಿಂದ ಜಿಗಿದು ಸೀದಾ ಸುಗ್ರೀವನ ಸಖ್ಯ ಮಾಡುವುದರಲ್ಲಿ ಸಫಲನಾಗುತ್ತೇನೆ.
ರಾಮ ಹರೇ ರಾಮ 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 ಹರೇ ರಾಮ ರಾಮ ಹರೇ ಪಾಗಿ ರಾಮ.
ಶ್ರೀರಾಮಚಂದ್ರ.
ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಗೋಪಾಲ ರೂಪ ಹರೇ. ದಿನ ಕುಡಿದ್ರಾಜಿ ದಿನ ಕುಡಿದ್ರಾಜಿ. ಇಕ್ಷಾಕು ವಂಶ ಭೂಪಾಲರು, ಇಕ್ಷಾಕು ವಂಶ ಭೂಪಾಲರು ಧರ್ಮ ಸಂರಕ್ಷಕರಲ್ಲವೇ. ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಕೋಮಲ ರೂಪಗರೆ ರಾಮ ರಾಮ.
ರಾಮ ರಾಮ ರಾಮ, ದಶರಥ ರಾಮ, ದಶರಥ ನಂದನ ರಾಮ, ಕೌಶಲ್ಯಾತ್ಮಜ ರಾಮ, ಅಯೋಧರಣ ರಾಮ, ಕರ ಸಂಹಾರಕ ರಾಮ, ಜಯ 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 ಜಯ.
ಹಾ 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 ಹಾ
ಶ್ರೀರಾಮಚಂದ್ರ, ನಿನ್ನ ಪಾದಗಳಿಗೆ ಈ ಸುಗ್ರೀವ ಮಾಡುವ ವಂದನೆಗಳು.
ಹಾ
ಇಕ್ಷಾಂ ಕುಲದೇವರ ಸುಧರ್ಮ ಸಂರಕ್ಷಕರಾದ ನೀನು ಜಗನ್ಯಾಯಿಲವಾದ ನುಡಿ, ಕೋಮಲಾಂಕೆಯಾದ ನೀನು ಭೀಮ ಪರಾಕ್ರಮಿ ಹೌದು.
ಹಾ.
ಧರ್ಮ ಸಂರಕ್ಷಕನಾದ ನೀನು ನನಗಾದ ಅನ್ಯಾಯದಿಂದ ಸರಿಯಾದ ಮಾರ್ಗದಿಂದ ನನ್ನನ್ನು ರಕ್ಷಿಸಬೇಕು ದೇವ.
ಸೂರ್ಯಪುತ್ರ ಸುಗ್ರೀವ, ನಿನಗೆ ಯಾರಿಂದ ಅಂತ ಅನ್ಯಾಯ ಸಂಭವಿಸಿದೆ ಹೇಳಬಹುದಲ್ಲ?
ನನಗಾದ ಅನ್ಯಾಯ ಅನ್ಯರಿಂದಲ್ಲ, ನಮ್ಮವರಿಂದಲೇ. ಹೇಳುತ್ತೇನೆ ಕೇಳು.
ಅಗ್ರಜವಾಲಿ ಪರಾಕ್ರಮದಿಂದ, ಅಗ್ರಜವಾಲಿ ಪರಾಕ್ರಮದಿಂದನ ನಿಗ್ರಹಿಸಲು ಬಗೆದು ಎನ್ನ ನಿಗ್ರಹಿಸಲು ಬಗೆದು ಮಗೋಗ್ರತಿ ಹೊರಗಟ್ಟಿ ಕೂಡಿಕೊಂಡಿರುವ ಪಾಣಿಗ್ರಗಣದ ಪತಿಯನೋ ನಿತ್ತಂತ ಅಗ್ರಜವಾಲಿ ಪರಾಕ್ರಮದಿಂದನ ನಿಗ್ರಹಿಸಲು ಬಗೆದು.